ತಾರೀಕಿನ ಕಾರ್ಯಕ್ರಮಗಳು 13ರವರೆಗೆ ಈಗಾಗಲೇ ನಮ್ಮ ಕಾರ್ಯದರ್ಶಿ RJ Bhushare ಅವರು ತಮಗೆ ತಿಳಿಸಿದ್ದಾರೆ. 14ರಂದು ಯಥಾವತ್ತಾಗಿ ಬೆಳಗ್ಗೆ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ಸಾಯಂಕಾಲ ನಾವು 50 ವರ್ಷ ಸೇವೆ ಸಲ್ಲಿಸಿದಂಥ ನ್ಯಾಯವಾದಿಗಳಿಗೆ ನಾವು ಸನ್ಮಾನ ಮಾಡೋರಿದ್ದೇವೆ. ಇಲ್ಲಿಯವರೆಗೆ 23 ಜನ 50 ವರ್ಷ ಸೇವೆ ಸಲ್ಲಿಸಿದಂಥ ನ್ಯಾಯವಾದಿಗಳಿದ್ದಾರೆ ಕಲಬುರಗಿಯಲ್ಲಿ. ಇದು ನ್ಯಾಯವಾದಿಗಳ ಕಾಲನಿಯೇ ಆಗಿರೋದ್ರಿಂದ ಆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಬಹಳ ಅವಶ್ಯಕ ಅಂತ ನಮಗನ್ನಿಸ್ತಾ ಇದೆ. ಆ ಕಾರ್ಯಕ್ರಮವನ್ನು ನಡೆಸಿಕೊಡುವಂಥವ್ರು ಅಂದರೆ ಸನ್ಮಾನ ಮಾಡುವಂಥವ್ರು ಯಾರು ಅಂತಂದರೆ ನಿವೃತ್ತ ನ್ಯಾಯಾಧೀಶರಾದಂಥ, ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂಥ ಶ್ರೀ RB Budihal ಅವರು. ಅವರು ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ತಾವೆಲ್ಲರೂ ಕೇಳಿದ್ದೀರಿ, ಹಾರಿಕಾ ಮಂಜುನಾಥ್ ಅಂಥೇಳಿ ಅವರು ಬಾಲವಾಗ್ಮಿ. ಅವರ ಒಂದು ಮಾತುಗಳನ್ನು ಧರ್ಮ ಮತ್ತು ಸಂಸ್ಕೃತಿ ಬಗ್ಗೆ ಕೇಳ್ತಾ ಇದ್ದರೆ ನಮ್ಮ ಕೂದಲುಗಳು ನಮಿರೇಳ್ತವೆ ಅಂತ ಹೇಳ್ಬೋದು. ಅದಕ್ಕಾಗಿ ಅಂಥ ಒಂದು ವಾಗ್ಮಿ ಕೂಡ ಅಂದಿನ ಕಾರ್ಯಕ್ರಮದಲ್ಲಿ ಬಂದು ಧರ್ಮ ಮತ್ತು ಸಂಸ್ಕೃತಿಯ ಬಗ್ಗೆ ಸುಮಾರು 1-1.5 ತಾಸುವರೆಗೆ ಒಂದು ಪ್ರವಚನ ನೀಡಲಿದ್ದಾರೆ. ಇಂಥ ಕಾರ್ಯಕ್ರಮವನ್ನು ಸಾಯಂಕಾಲ ಇದು 6 ಗಂಟೆಯಿಂದ ಪ್ರಾರಂಭ ಆಗುತ್ತೆ. ತಾವ್ಯಾರೂ ಮಿಸ್ ಮಾಡ್ಕೋಬಾರ್ದು ಅಂತ ಕೇಳ್ತಾ ಇದ್ದೀನಿ. ಇವತ್ತು ನಾವು ಏನು ವಿಶೇಷವಾಗಿ ಹೇಳಬೇಕಂತಿದ್ದೀವಿ ಅಂತಂದರೆ, ಈ ಒಂದು ಕಾಲನಿಯಲ್ಲಿ 150ರಿಂದ 160 ವರ್ಷ ಹಳೆಯದಾದಂಥ ಒಂದು ಮಹಾಲಕ್ಷ್ಮಿ ಮಂದಿರ ಇತ್ತು. ಆ ಮಂದಿರ ಶಿಥಿಲಾವಸ್ಥೆಯಲ್ಲಿತ್ತು. ಅದು ಯಾವಾಗ ಬೀಳ್ತದೋ ಒಂದು ಭರವಸೆ ಇರಲಿಲ್ಲ. ಅದನ್ನೆಲ್ಲ ಕಾಲನಿಯ ನಿವಾಸಿಗಳು ನಾವು ಸೇರಿಕೊಂಡ್ವಿ. ಸುಮಾರು ಒಂದು 20-25 ಜನ ಸೇರಿಕೊಂಡು ಏನು ನಿರ್ಧಾರ ಮಾಡಿದ್ವಿ, ಇದು ಅಡ್ವೊಕೇಟ್ ಕಾಲನಿ ಅಂಥೇಳಿ. ಇದಕ್ಕೆ ಸುಮಾರು 140 ಪ್ಲಾಟ್ಗಳಿದ್ದಾವೆ. ಎಲ್ಲ 50 ಬೈ 70 ದೊಡ್ಡ ಪ್ಲಾಟ್ಗಳು. ಅಡ್ವೊಕೇಟ್ ಕಾಲನಿ ನಗರದ ಹೃದಯ ಭಾಗದಲ್ಲಿದೆ ಅಂತ ಹೇಳ್ಬೋದು. ಈ ಅಡ್ವೊಕೇಟ್ ಕಾಲನಿಯಲ್ಲಿ ಎಲ್ಲರೂ ಒಂದು 20-25 ಜನ ನಾವು ಸೇರಿಕೊಂಡ್ವಿ. ಸೇರಿಕೊಂಡು ನಿರ್ಧಾರ ಮಾಡಿದ್ವಿ, ಈ ಶಿಥಿಲಗೊಂಡಂಥ ಒಂದು ಮಂದಿರವನ್ನು ನಾವು ಪುನರುಜ್ಜೀವನ ಮಾಡೋಣ, ಜೀರ್ಣೋದ್ಧಾರ ಮಾಡೋಣ ಅಂತ ನಿರ್ಧಾರ ಮಾಡಿದಾಗ ಇದು ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡೋಣ ಅಂತ ಮೊದಲು ಪ್ರಾರಂಭ ಮಾಡಿದ್ವಿ. ಸುಮಾರು 5-5 ಸಾವಿರ ಹಾಕಿ 2-2.5 ಲಕ್ಷದಲ್ಲಿ ಮಾಡಬೇಕು ಅಂತ ನಿರ್ಧಾರ ಆಗಿತ್ತು. ಆದರೆ ಏನೋ ದೇವಿ ಅದಕ್ಕೆ ಒಪ್ಪಿಗೆ ಇರಲಿಲ್ಲ ಅಂತ ಅನಿಸುತ್ತೆ. ದೇವಿ ಹೇಳಿದಳು, ನಾ ಸಣ್ಣ ಒಂದು ಇದರಲ್ಲಿ ನಾನು ಸೇರೋದಿಲ್ಲ, ಅದಕ್ಕಾಗಿ ನನಗೆ ಒಂದು ದೊಡ್ಡ ದೇವಾಲಯವನ್ನು ನೀವು ಕಟ್ಟಿಸ್ಬೇಕು ಅಂತ ಹೇಳಿ ಕೇಳಿದಾಗ, ಅಂದರೆ ತಾಯಿಯ ಕೃಪೆ ಹಾಗಿತ್ತು. ಅವಳ ಇಚ್ಛೆಯಂತೆ ನಾವು ವಿಚಾರ ದೊಡ್ಡದಾಗಿ ಮಾಡಿದ್ವಿ. ಸಾಕಷ್ಟು ಶಿಲ್ಪಿಗಳನ್ನು ಕರೆಸಿದ್ವಿ. ಕರೆಸಿ ವಿಚಾರ ಮಾಡಿದಾಗ 1ರಿಂದ 1.5 ಕೋಟಿ ರೂಪಾಯಿ ವೆಚ್ಚ ಬರ್ತದ ಅಂತ ಗೊತ್ತಾಯಿತು. ಆದರೂ ಇದನ್ನು ರಾಜಸ್ಥಾನದಿಂದ ತರಿಸಿದ್ದೀವಿ ನಾವು. ಇದು ಸ್ಯಾಂಡ್ ಸ್ಟೋನ್ ಅಂತ ಹೇಳ್ತಾರೆ. ಈಗ ಅಯೋಧ್ಯ ಕಟ್ಟಿದಂಥ ರಾಮ ಮಂದಿರ ಏನು ಕಟ್ಟಿದಾರಲ್ರಿ, ಅದೇ ರಾಮ ಮಂದಿರದ ಶಿಲೆ ಇದು. ಈ ಅಯೋಧ್ಯ ನಾವು ತರಿಸಿದಿರೋದು ಕೂಡ ರಾಜಸ್ಥಾನ ಮನ್ಪೂರ್ ಅಂಥೇಳಿ ಒಂದು ಪ್ಲೇಸ್ ಇದೆ, ಅಲ್ಲಿಂದ ತರಿಸಿದ್ದೀವಿ. ಅವರು ಶಿಲ್ಪಿ ಕೂಡ ಅಲ್ಲಿಯವರೇ. ಇದನ್ನು ಕಟ್ಟಲಿಕ್ಕೆ ಬಂದಂಥ ಶಿಲ್ಪಿಗಳು ಕೂಡ ರಾಜಸ್ಥಾನದವರೇ.
ಇದು ಮಾಡ್ಲಿಕ್ಕತ್ತು 6 ತಿಂಗಳಾಯಿತು. 6 ತಿಂಗಳಲ್ಲಿ ಈ ಗುಡಿಯನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಆಶ್ಚರ್ಯದ ವಿಷಯ ಇದೇ ಇದೆ. ಯಾಕಂದರೆ ಒಂದು ಇಷ್ಟೆಲ್ಲ ಮಾಡಿದ್ದೀವಿ, ಅದರ ಜೊತೆಗೆ ಇನ್ನೂ ಒಂದು ಬಾವಿ ಕೂಡ ಕಟ್ಟಿದ್ದೀವಿ ನಾವು. ತಮಗೆ ಪಕ್ಕದಲ್ಲಿ ಕಾಣುತ್ತೆ ಬಾವಿ, ನೋಡ್ತಾ ಇದ್ದೀರಿ. ಆ ಬಾವಿ ಏನಿದೆ ಅಂತಂದರೆ ಸುಮಾರು ಹಾಳು ಬಿದ್ದಂಥ ದೊಡ್ಡ ಬಾವಿ ಇತ್ತು. ಆ ಬಾವಿಯನ್ನು ನಾವು ಒಂದು ಆಕಾರಕ್ಕೆ ತಂದು ಅದನ್ನು ರಿಂಗ್ ಹಾಕಿ ಇವತ್ತು 20 ಬೈ 20 ಬಾವಿ ತಯಾರು ಮಾಡಿದ್ದೀವಿ. ಇಲ್ಲಿರುವಂಥ ನೀರು ಎಷ್ಟಿದೆ ಅಂತಂದರೆ 2 ಪಂಪ್ಗಳು ಹಚ್ಚಿದ್ರು ಕೂಡ ನೀರು ಖಾಲಿ ಆಗಲಿಲ್ಲ, ಅಷ್ಟು ನೀರಿದೆ. ಅಂಥ ಬಾವಿ ಜೊತೆಗೆ ಈ ಕಂಪೌಂಡ್ ವಾಲು ಮತ್ತು ಗುಡಿ ಎಲ್ಲನೂ ಕೇವಲ 6 ತಿಂಗಳಲ್ಲಿ ಕಟ್ಟಿಸಿ ಒಂದು ವಿಶಿಷ್ಟ ಸಾಧನೆ ಆಗಿದೆ ಅಂತ ಹೇಳಿ ಕೂಡ ಈ ಹೇಳ್ಬೋದು. ಈಗ ಸಾಗರ ಅನ್ನೋ ಅಂದರೆ ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಸಾಗರ ಅಂಥೇಳಿ ಒಂದು ತಾಲೂಕ ಇದೆ. ಅಲ್ಲಿ ಈ ಏನು ಅಯೋಧ್ಯದಲ್ಲಿ ರಾಮ ಮಂದಿರ ಕಟ್ಟಿದಾರ, ಬಾಲರಾಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರ, ಅದರಲ್ಲಿ ಒಬ್ಬರಾದಂಥ ಒಬ್ಬರು ವಸಂತ್ ಅಂಥೇಳಿ ಅಲ್ಲಿದ್ದವರು ನಮ್ಮ ಜೊತೆಗೆ ಒಪ್ಕೊಂಡು ಈ ಮೂರ್ತಿ ಮಾಡಲಿಕ್ಕೆ ರೆಡಿ ಆದರು. ಅಲ್ಲಿ ಮೂರ್ತಿ ಮಾಡಿಸಿ ನಾವು ಅಲ್ಲಿಂದ ಇಲ್ಲಿಗೆ ತೊಗೊಂಡು ಬಂದಿದ್ದೀವಿ. ಇವತ್ತು ಮೆರವಣಿಗೆ ನಾವು ಈ ಬ್ಯಾಂಕ್ ಕಾಲನಿಯಲ್ಲಿರುವಂಥ ಪಂಚಮುಖಿ ಹನುಮಾನ ಮಂದಿರದಿಂದ ಪ್ರಾರಂಭಿಸಿ ನಮ್ಮ ದೇವಾಲಯದವರೆಗೆ ತೊಗೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಗಣಜಲ್ಖೇಡದ ಶ್ರೀಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನದ ಲೋಕಾರ್ಪಣೆಗೆ ಹಾರ್ಕೂಡದ ಶ್ರೀ ಚನ್ನವೀರ ಶಿವಾಚಾರ್ಯರು ಕೂಡ ಬಂದು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ ಇವತ್ತು ಸಾಯಂಕಾಲ. ಇವತ್ತು ಇರೋದು ನಾವು ಮೆರವಣಿಗೆ ಅಷ್ಟೇ. ಅಲ್ಲಿಂದ ಬ್ಯಾಂಕ್ ಕಾಲನಿಯಿಂದ ಮೂರ್ತಿಯ ಮೆರವಣಿಗೆ ಮಾಡ್ಕೊಂಡು ಬಂದು ನಮ್ಮ ಶ್ರೀ ಹಾರ್ಕೂಡ್ ಶ್ರೀ ಅವರಿಂದ ಆಶೀರ್ವಚನ ನೀಡೋದು ಅಷ್ಟೇ ಒಂದು ಇವತ್ತಿನ ಕಾರ್ಯಕ್ರಮ. ನಾಳೆಯಿಂದ ಎಲ್ಲ ಪೂಜಾ ವಿಧಿವಿಧಾನಗಳು ಪ್ರಾರಂಭ ಆಗ್ತವೆ. ಅದು ಹಿಂದಿನ ಬಾಗಿಲು, ದ್ವಾರ ಬಾಗಿಲು ಇರೋದು ನೀವು ನಿಮ್ಗೆ ಬಲಗಡೆ ಕಾಣುವಂಥದ್ದು. ಏನೂ ಬೇಕಾಗಿಲ್ಲ, ಪೇಂಟಿಂಗ್ ಬೇಕೇ ಆಗಿಲ್ಲ. ಒಂದು ಸಲ ವಾಶ್ ಮಾಡಿ ಕ್ಲೀನ್ ಮಾಡಿಬಿಟ್ರೆ ಸಾಕು, ಮತ್ತೇನು ಬೇಕೇ ಆಗಲ್ಲ, ಇದಕ್ಕೆ ಪೇಂಟಿಂಗ್ ಬೇಕೇ ಆಗಲ್ಲ. ಸಾಗರದಿಂದ ತಂದಂಥದ್ದು ಲಕ್ಷ್ಮೀ ಮೂರ್ತಿ ನಾವು ಹೇಳಿದ್ವಲ್ಲ, ಸಾಗರದಿಂದ ತೊಗೊಂಡು ಬಂದಿದ್ದೀವಿ. ಸಾಗರದಿಂದ ನಿನ್ನೆ ತಾನೇ ಬಂದಿದೆ. ಇವತ್ತು ನಾವು ಮೂರ್ತಿಯನ್ನು ಮೆರವಣಿಗೆ ಮಾಡ್ಕೊಂಡು ತಂದು ಇಲ್ಲಿ ಇಡ್ತಾ ಇದ್ದೀವಿ. ಕಾರ್ಯದರ್ಶಿಯವರು RJ Bhusari ಅಂತೇಳಿ, ನಾನು ಮಂಜುನಾಥ್ ಜೇವರ್ಗಿ ಅಂತೇಳಿ ಈ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷನಾಗಿದ್ದೀನಿ. ಮತ್ತು ಈ ಒಂದು ನಾವು ಏನು 1 ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನು ಕಟ್ಟಿಸ್ತಾ ಇದ್ದೀವಿ ಬಾವಿ ಜೊತೆಗೆ. ಇದಕ್ಕೆಲ್ಲದಕ್ಕೂ ನಾವು ಯಾವ ಸರ್ಕಾರದಿಂದ ಒಂದು ಪೈಸೆ ಕೂಡ ತೆಗೆದುಕೊಂಡಿಲ್ಲ, ಯಾವ MLA fund ಇಲ್ಲ, MP fund ಇಲ್ಲ, ಯಾವುದು ಇಲ್ಲಿಯವರೆಗೆ ನಮಗೆ ಬಂದಿಲ್ಲ. ನಾವು ಕೇಳಿದ್ದೀವಿ, ಇಲ್ಲ ಅಂತಿಲ್ಲ, ನಾವು ಕೇಳಿದ್ದೀವಿ. ಆದರೆ ಇಲ್ಲಿಯವರೆಗೆ ನಮ್ಗೆ ಯಾವ ರೀತಿಯ ಒಂದು ಫಂಡು ಕೂಡ ಸಹಕಾರ ಸರ್ಕಾರದಿಂದ ಬಂದಿಲ್ಲ. ಆದರೂ ಕೂಡ ನಾವು ಎದೆ ಒಡಿಲಿಲ್ಲ. ನಾವು ಏನಂದ್ವಿ, ನಮ್ಮ ಕಾಲನಿಯವರೇ ಎಲ್ಲರೂ ಸೇರಿ ಮಾಡೋಣಂತ. ಇವನ್ನು ಬೇರೆ ಬೇರೆ ಭಕ್ತರು ಕೂಡ ಇದಕ್ಕೆ ಬಂದಿದ್ದಾರೆ, ಅವರೆಲ್ಲರೂ ಸಹಕರಿಸಿ ಯಾರು 1,000 ಹಿಡ್ಕೊಂಡು 3 ಲಕ್ಷದವರೆಗೆ ದೇಣಿಗೆ ಕೊಟ್ಟಂಥ ಭಕ್ತರು ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಇದ್ದಾರೆ ಅಂತ ಹೇಳ್ಬೋದು. 160 ವರ್ಷದಿಂದ ಇತ್ತು ಇದು ಮಹಾಲಕ್ಷ್ಮಿ. ಸ್ವಯಂಭೂ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ ಇದು. ಅವತ್ತು ಅಂದರೆ ಸುಮಾರು 160 ವರ್ಷಗಳ ಹಿಂದೆ ಒಂದು 2 ಇಂಚಿನಷ್ಟು ಇದ್ದಂಥ ಮಹಾಲಕ್ಷ್ಮಿ ಇವತ್ತು ಬೆಳೆದು ಸುಮಾರು 9 ಇಂಚಿನಿಂದ 12 ಇಂಚುವರೆಗೆ ನೀವು ನೋಡಲಿಕ್ಕೆ ಸಿಗ್ತದೆ. ಇವತ್ತು ನೋಡ್ತೀರಿ ನೀವು, ಇವತ್ತು ಕಾಣ್ತಾ ಇದೆ. ಆಮೇಲೆ ಇನ್ನೊಂದು ವಿಶೇಷತೆ ಇವತ್ತು ನಾ ತಮಗೆಲ್ಲ ತಿಳಿಸಿ ಬಯಸ್ತೀನಿ. ನಾವು 6 ತಿಂಗಳ ಹಿಂದೆ ಈ ಕಾರ್ಯಕ್ರಮ ಮಾಡಿದಾಗ ತೆಗೆಯದೇ ಇದ್ದಂಥ ಕಣ್ಣು ಇವತ್ತು ದೇವಿ ತೆಗೆದು ನೋಡ್ತಾ ಇದ್ದಾಳೆ. ನಿಮಗೆ ಮೂರ್ತಿಯಲ್ಲಿ ಕಾಣಿಸ್ತದ, ದೇವಿ ತನ್ನ ಬಲಗಣ್ಣನ್ನು ತೆಗೆದುಕೊಂಡು ಏನು ಕಾರ್ಯ ನಡೀತಾ ಇದೆ ಇಲ್ಲಿ, ಎಷ್ಟರ ಮಟ್ಟಿಗೆ ನನ್ನನ್ನು ವೈಭವದಿಂದ ಹೊಸ ದೇವಸ್ಥಾನದಲ್ಲಿ ಕೂಡಿಸ್ತಾರೆ ಇವರು ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಳೆ ದೇವಿ ಅನ್ನೋದು ನಮ್ಗೆ ಇವತ್ತು ಕಾಣ್ ಬರ್ತಾ ಇದೆ ಆ ಮೂರ್ತಿಯಲ್ಲಿ. ಆಮೇಲೆ ನಾವು ಏನು ಮಾಡಿದ್ದೀವಿ, ಇದಕ್ಕೆ ಅಧ್ಯಕ್ಷರಾಗಲಿ, ಕಾರ್ಯದರ್ಶಿ ಆಗಲಿ ಅಥವಾ ಸಮಿತಿಯ ಸದಸ್ಯರಷ್ಟೇ ಕಾರಣರಲ್ಲ ಇದಕ್ಕೆ.
ರಾಜಸ್ಥಾನದಿಂದ ಎಲ್ಲ ವರ್ಕರ್ಸ್ ತಂದ್ರೆ ಸರ್, ಎಲ್ಲ ಮೇಂಟೈನ್ ನೀವು ನೋಡ್ತೀರಾ ಸರ್?
ಹಾಂ, ಇಲ್ಲ, ಅವರು ನಾವು ಕಾಂಟ್ರಾಕ್ಟ್ನಲ್ಲೇ ಕೊಟ್ಟು ಬಿಟ್ಟಿದ್ದೀವಿ ಅವರಿಗೆ. ಅವರೆಲ್ಲ ತಮ್ಮ ತಾವು ಮೇಂಟೈನ್ ಮಾಡ್ಕೋತಾರೆ. ಮನೆ ಒಂದು ಕೊಟ್ಟಿದ್ದೀವಿ.
ಲಕ್ಷ ತೊಗೊಂಡಿದ್ದಾರೆ ಸರ್?
ಅವರು ಸುಮಾರು 70ರಿಂದ 75 ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ ನಮ್ಗೆ ಅವ್ರಿಗೆ ಕೊಟ್ಟಿದ್ದು. ಅದು ಬಿಟ್ಟು ಬೇರೆ ಬೇರೆ ವಿಷಯ ಖರ್ಚುಗಳೆಲ್ಲ ಇರುತ್ತೆ. ಸುಮಾರು 1 ಕೋಟಿಗಿಂತಲೂ ಹೆಚ್ಚಾದಂಥ ಖರ್ಚು ಈ ದೇವಸ್ಥಾನ ಕಟ್ಟಡಕ್ಕೆ ನಾವು ಮಾಡಿದ್ದೀವಿ. ಅದನ್ನು ನಾವು ಕಮಿಟಿ ಸದಸ್ಯರು ಕೂಡಿದ್ವಿ, ಒಂದು 12 ಜನ 15 ಜನ ಇದ್ದೀವಿ, ಎಲ್ಲರೂ ಸೇರಿದ್ವಿ. ಸೇರಿ ವಿಚಾರ ಮಾಡಿದ್ವಿ, ಏನು ಮಾಡಬೇಕಪ್ಪ ಈ ಗುಡಿಗೆ, ಶಿಥಿಲ ಆಗ್ಯದ ಅಂದರೆ ಯಾವತ್ತಾದರೂ ಬೀಳ್ಬೋದು ಇದು, ನಾವು ಬರೀ ಸುಮ್ಮನೆ ಒಂದು ಮ್ಯಾಲೆ ಛತ್ ಹಾಕಿಬಿಟ್ರೆ ಉಪಯೋಗ ಇಲ್ಲ, ಇದಕ್ಕೆ ಏನಾದರೂ ಜೀರ್ಣೋದ್ಧಾರ ಮಾಡೋಣ ಅಂತ ನಿರ್ಧಾರ ಮಾಡಿ ಎಲ್ಲರೂ ಕೂಡಿ ನಾವು ಮೊದಲು ಚಂದ್ರಗುಂಡ ಮುತ್ತೆಯವ್ರ ಹತ್ರ ಹೋದ್ವಿ. ಗುಡಿಗೆ ಇರೋದು ಜಾಗ ಭಾಳ ದೊಡ್ಡದಿತ್ತು, ಆದರೆ ನಮ್ಗೆ ರೋಡಿನ ಸಮೀಪಕ್ಕೆ ಗುಡಿ ದೇವಾಲಯ ಇತ್ತು ಹಳೇದು. ಅದಕ್ಕೆ ಏನು ಮಾಡಬೇಕು ಅಂತ ಅಜ್ಜವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನಿಮ್ಗೆ ಹಿಂದೆ ಜಾಗ ಇತ್ತು ಅಂದರೆ ಹಿಂದೆ ಮೂರ್ತಿನ ನೀವು ತಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪುನರ್ಸ್ಥಾಪನೆ ಮಾಡ್ಬೋದು, ಅದಕ್ಕೆ ನೀವು ಹಿಂದೆ ತಗೊಂಡು ಹೋಗ್ಬೇಕು, ಅದ್ರ ಸಲುವಾಗಿ ನಿಮ್ದು ಏನು ಪ್ಲ್ಯಾನ್ ಇದೆ ಮಾಡಿರಿ, ನಾನು ಸಹಕರಿಸ್ತೀನಿ ಅಂಥೇಳಿ ಅವರೇ ಬಂದು ಪೂಜೆ ಮಾಡಿ ಅದನ್ನು ಹಿಂದಕ್ಕೆ ತೊಗೊಂಡು ಹೋಗ್ಲಿಕ್ಕೆ ಸಹಾಯ ಮಾಡಿದ್ರು. ಟೋಟಲಿ 9000 ಸ್ಕ್ವೇರ್ ಫೀಟು ನಮ್ಮ ದೇವಾಲಯಕ್ಕೆ ಜಾಗ ಇದೆ. ಮುಂದೆ ಇದೆ ಕಲ್ಯಾಣ ಮಂಟಪ ಮಾಡೋ ವಿಚಾರ ಇದೆ. ದಾನಿಗಳು ಇದೇ ರೀತಿ ನಮ್ಗೆ ನೀಡ್ತಾ ಬಂದರೆ ಒಂದು ಕಲ್ಯಾಣ ಮಂಟಪ ಮಾಡಿ ಒಂದು ಸ್ಕೂಲನ್ನು ರಚಿಸಿ ಇಲ್ಲಿ ಎಲ್ಲ ಮಕ್ಕಳಿಗೆ ವಿದ್ಯೆ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ನಾವು ವಿಚಾರ ಮಾಡಿದ್ದೀವಿ. ನನ್ನ ಹೆಸರು ಮಂಜುನಾಥ್ ಜೇವರ್ಗಿ ಅಂಥೇಳಿ, ನಾನು ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷನಾಗಿದ್ದೀನಿ.